ನಮಸ್ಕಾರ ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವ ಸ್ವಾಮಿ.
ಚಾಮರಾಜನಗರ ಜಿಲ್ಲೆಯ ಕೊಳ್ಳೇಗಾಲ ತಾಲೂಕಿನ ಎಂಜಿಎಸ್ವಿ ಮೈದಾನದಲ್ಲಿ ವಿವಿಧ ಬೇಡಿಕೆಗಳನ್ನು ಈಡೇರಿಸುವಂತೆ ಒತ್ತಾಯಿಸಿ ಕರ್ನಾಟಕ ರಾಜ್ಯ ಸಂಯುಕ್ತ ಆಶಾ ಕಾರ್ಯಕರ್ತೆಯರ ಸಂಘದ ತಾಲೂಕು ಸಮಿತಿ ಕಾರ್ಯಕರ್ತೆಯರು ಸೋಮವಾರ ಪ್ರತಿಭಟನೆ ನಡೆಸಿದರು. ಬಳಿಕ ಮನವಿಯನ್ನು ಸಲ್ಲಿಸಿದರು. ಪ್ರತಿಭಟನೆಯಲ್ಲಿ ರಾಜ್ಯ ಸಮಿತಿಯ ಅಧ್ಯಕ್ಷರಾದ ಉಮಾ, ಜಿಲ್ಲಾಧ್ಯಕ್ಷರಾದ ಕವಿತಾ, ಕೊಳ್ಳೇಗಾಲ ತಾಲೂಕು ಆಶಾ ಕಾರ್ಯಕರ್ತೆಯರ ಸಂಘದ ಅಧ್ಯಕ್ಷರಾದ ಚೆನ್ನಾಜಮ್ಮ, ಉಪಾಧ್ಯಕ್ಷರಾದ ನಂಜಮ್ಮಣ್ಣಿ, ಪದಾಧಿಕಾರಿಗಳಾದ ಅರಸಮ್ಮ, ಹನೂರು ತಾಲೂಕು ಅಧ್ಯಕ್ಷರಾದ ಸುಲೋಚನಾ, ರಾಜಮ್ಮ, ಸರೋಜಾ ಸೇರಿದಂತೆ ಇತರರು ಇದ್ದರು.
ಹನೂರು ತಾಲೂಕಿನ ಆಶಾ ಕಾರ್ಯಕರ್ತೆಯರು ಏನಿವತ್ತು ಒಂದು ಮೆಮೊರಂಡಮ್ ತಾಲೂಕು ತಹಸೀಲ್ದಾರ್ ಮುಖಾಂತರ ಕೊಡಕ್ಕೆ ಬಂದಿರೋದು ಉದ್ದೇಶ ಏನಂತಂದರೆ, ಇವತ್ತು ಕಳೆದ ಫೆಬ್ರವರಿ ತಿಂಗಳಿಂದ ನಾವು ಒಂದು ರಾಜ್ಯ ಮಟ್ಟದ ಒಂದು ಹೋರಾಟ ಕಳೆ ಫ್ರೀಡಮ್ ಪಾರ್ಕಲ್ಲಿ ನಾವು ನಡೀತು. ಅದು ನಮ್ಮ ಪತ್ರಿಕೆಯಲ್ಲಿ, ನಮ್ಮ ಮೀಡಿಯಾದಲ್ಲಿ ಹಲವಾರು ಸ್ನೇಹಿತರುಗಳು ಮತ್ತು ಪ್ರ ಒಂದು ಇದನ್ನು ಒಂದು ಅನೌನ್ಸ್ ಮಾಡಿ ಒಂದು ನೀವು ನೋಡಿದ್ದೀರಾ. ಆದರೆ ಮಾನ್ಯ ಮುಖ್ಯಮಂತ್ರಿಗಳು ನಾವು ಪ್ರತಿಭಟನೆ ಮಾಡಿದಂಥ ಸಂದರ್ಭದಲ್ಲಿ ಅಲ್ಲಿ ಮೂರು ದಿನ ಸತತವಾಗಿ ಮೂರು ದಿನ ಬಿಸಿಲು ಅಂದೇನೆ ಚಳಿ ಎಂದೇ ತುಂಬ ಹೋರಾಟನ ಬೀದಿ ಬೀದಿಯಲ್ಲಿ ಹೆಣ್ಮಕ್ಳು ಮಲಗಿ ಆ ಒಂದು ಪ್ರತಿಭಟನೆಯನ್ನು ಮಾಡ್ತಿರ್ಬೇಕಾದ್ರೆ ಕೆಲವು ಒಂದು ಸಮಾಜ ಸೇವಕರುಗಳಿರ್ಬೋದು, ಶಿಕ್ಷಣ ತಜ್ಞರಿರ್ಬೋದು, ಮಹಿಳಾ ಆಯೋಗದ ಅಧ್ಯಕ್ಷರು ಕೂಡ ಮತ್ತು ವಿರೋಧ ಪಕ್ಷದವರು ಕೂಡ ನಮ್ಮ ಒಂದು ಪ್ರತಿಭಟನೆ ಸ್ಥಳಕ್ಕೆ ಬಂದು ನಮ್ಮನ್ನು ಒಂದು ಉತ್ತೇಜನ ಪಟ್ಟರು. ನೀವು ಕೊಡ್ತಾ ಮಾಡ್ತಾ ಇರೋ ಒಂದು ಪ್ರತಿಭಟನೆ ನ್ಯಾಯಯುತವಾಗಿದೆ, ನೀವು ಏನು ಕೇಳಿದಿರ ಅದು ಉತ್ತಮವಾಗಿ ಕೇಳ್ತಾ ಇರೋದು ನ್ಯಾಯಯುತವಾದ ನಿಮ್ಮ ಹಕ್ಕಾಗಿದೆ. ಅದರಿಂದ ನಾವು ನಮ್ಮ ಮುಖ್ಯಮಂತ್ರಿಗಳಿಗೆ ಇದ್ರ ಬಗ್ಗೆ ಹೇಳ್ತೀವಿ ಅಂತ ನಮ್ಮ ಮೂರನೇ ದಿನದಲ್ಲಿ ಆ ಒಂದು ಪ್ರತಿಭಟನೆಗೆ ನಮ್ಮ ಮಾನ್ಯ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯ ಸರ್ ಅವರು ಒಂದು ನಮ್ಮ ಒಂದು ಸಂಘಟನೆಯನ್ನ ಅಲ್ಲಿ ಕರೆಸಿ ನಮ್ಮ ಲೀಡರ್ಗಳನ್ನ ಮಾತಾಡಿದ ಸಂದರ್ಭದಲ್ಲಿ ನಾವು ಹತ್ತು ಸಾವಿರ ರೂಪಾಯಿ ಹನ್ನೆರಡು ಸಾವಿರ ರೂಪಾಯಿ ನಮಗೆ ಕನಿಷ್ಠ ಗೌರವಧನ ಕೊಡಬೇಕು ಅಂತ ಹೇಳಿದ್ದು. ಆದರೆ ಅವರು ಹತ್ತು ಸಾವಿರ ರೂಪಾಯಿನ ನಾವು ಕೊಡಿಸ್ಕೊಡ್ತೀವಿ ಅಂತ ನಮ್ಮೆಲ್ಲ ಒಂದು ಕಾಂಪೌಂಡ್ಮೆಂಟ್ಗಳನ್ನ ಲೆಕ್ಕ ಹಾಕಿ ಇನ್ನೊಂದು ಒಂದು ಸಾವಿರ ಐನೂರು ರೂಪಾಯಿ ಎಲ್ಲಿ ಹೆಚ್ಚು ಕಮ್ಮಿ ಆದರೂ ನಾವು ಅದನ್ನು ಸೇರಿಸ್ತೀವಿ ನಾವು ಸರ್ಕಾರದಿಂದ ಅಂತ ಹೇಳಿ ನಮಗೆ ನೀವು ಸ್ಟ್ರೈಕ್ನ ಮಾ ಹಿಂದಕ್ಕೆ ನನ್ನ ಮಾತಿಗೆ ನೀವು ತಗೊಳ್ಳಿ, ಒಂದು ಗೌರವ ಕೊಡಿ, ನಾನು ನುಡ್ದಂತೆ ನಡೀತೀನಿ, ನನ್ನ ಮೇಲೆ ಭರವಸೆ ಇದೆಯಾ ಇಲ್ವೋ ಅಂತ ನಮಗೆ ಒಂದು ಧೈರ್ಯವನ್ನು ಕೊಟ್ಟು ನೀವು ಇವತ್ತು ವಾಪಸ್ ತಗೊಳ್ಳಿ ಅಂತ ಹೇಳಿದ್ರು. ಅವರ ಒಂದು ಮಾತಿಗೆ, ನಾವು ಸರ್ಕಾರದ ಒಂದು ಮಾತಿಗೆ, ಮಾನ್ಯ ಮುಖ್ಯಮಂತ್ರಿಗಳ ಒಂದು ಮಾತಿಗೆ ನಮ್ಮ ಯೂನಿಯನ್, ನಮ್ಮ ಆಶಾ ಕಾರ್ಯಕರ್ತೆಯರು ಒಪ್ಪಿಗೆ ಕೊಟ್ಟು ಅವ್ರಿಗೆ ಗೌರವ ಕೊಟ್ಟು ನಮ್ಮನ್ನು ಸ್ಟ್ರೈಕ್ನ ಹಿಂಪಡಿಸ್ತು. ಅವರು ಏಪ್ರಿಲ್ ಒಂದು ಫೆಬ್ರವರಿ ಮಾರ್ಚಿಂದ ಏಪ್ರಿಲ್ನಿಂದ ನೀವು ಏನು ನಿಮಗೆ ಹತ್ತು ಸಾವಿರ ರೂಪಾಯಿ ಫಿಕ್ಸ್ ಮಾಡ್ತೀನಿ ಅಂತ ಹೇಳಿದರು. ಅದರ ಒಂದು ಆದೇಶನೂ ಕೂಡ ಇದುವರೆಗೂ ಕೊಟ್ಟಿಲ್ಲ. ಆದರೆ ಮತ್ತೆ ಒಂದು ಸಾವಿರ ರೂಪಾಯಿ ಹೆಚ್ಚಳನೂ ಮಾಡ್ತೀನಿ ನಿಮ್ಮ ಬಜೆಟಲ್ಲಿ ಅಂತ ಹೇಳಿದ್ರು, ಅದು ಕೂಡ ಇನ್ನೂ ನಮಗೆ ಬಂದಿಲ್ಲ. ಆದರೆ ಒಂದು ಆದೇಶನೂ ಕೂಡ ಬಂದಿಲ್ಲ. ಆದರೆ ಈಗ ನಾವು ಅಷ್ಟು ದಿನದಿಂದ ನಮ್ಮ ಅಧಿಕಾರಿಗಳನ್ನ ನಾವು ಭೇಟಿ ಯೂನಿಯನ್ ಮುಖಾಂತರ ನಾವು ಆರೋಗ್ಯ ಸೌಧಕ್ಕೆ, ಮುಖ್ಯಮಂತ್ರಿಗಳಿಗೆ, ಸಚಿವರುಗಳನ್ನ ಕಾಣ್ತಾನೆ ಇದ್ದೀವಿ. ಅವರು ನಿರಾಕರಿಸಿ ಉತ್ತರ ಕೊಡ್ತಾ ಇದ್ದಾರೆ, ಯಾವುದೇ ರೀತಿ ಆದೇಶಗಳನ್ನ ನಮ್ಗೆ ಕೊಡ್ತಾ ಇಲ್ಲ. ಅದರಿಂದ ಈಗ ನಾವು ಏನು ತೀರ್ಮಾನಿದ್ದೀವಿ, ರಾಜ್ಯ ಸಮಿತಿಯ ಒಂದು ತೀರ್ಮಾನದಿಂದ ನಾವು ತಾಲೂಕು ಮಟ್ಟದಲ್ಲಿ ತಹಸೀಲ್ದಾರ್ ಮುಖಾಂತರ ಮುಖ್ಯಮಂತ್ರಿಗಳು ಎಚ್ಚರಿಸಬೇಕು, ಜಿಲ್ಲಾ ಮಟ್ಟದಲ್ಲಿ ಡಿ ಸಿ ಡಿ ಡಿ ಸಿಗಳ ಮುಖಾಂತರ, ಡಿ ನಮ್ಮ ಜಿಲ್ಲಾಧಿಕಾರಿಗಳ ಮುಖಾಂತರ ಮಾನ್ಯ ಮುಖ್ಯಮಂತ್ರಿಗಳೇ ನಮ್ಮ ಆಶಾ ಒಂದು ಬೇಡಿಕೆ ಏನಿತ್ತು, ನೀವು ಅವ್ರು ಏನು ಕೊಟ್ಟರು ಮಾತುಗಳನ್ನ ನೆರವೇರಿಸ್ಕೊಡಿ ಅಂತ ಕೇಳಬೇಕು ಅಂತ ನಾವು ಕೇಳಿದ್ದೀವಿ. ಇದುವರೆಗೂ ನಾವು ತಾಲೂಕಿಂದ ಜಿಲ್ಲಾ ಮಟ್ಟದಿಂದ ಮಾಡ್ತಿದ್ದೀವಿ. ಇಷ್ಟಕ್ಕೆ ಎಚ್ಚರಿಸಿ ನಮ್ಮ ಮಾನ್ಯ ಮುಖ್ಯಮಂತ್ರಿಗಳು, ನಮ್ಮ ಕರ್ನಾಟಕ ಸರ್ಕಾರ ನಮ್ಮ ಆಶಾಗಳಿಗೆ ಒಂದು ನ್ಯಾಯಯುತವಾದ ಬೇಡಿಕೆ ಏನಿತ್ತು ಹತ್ತು ಸಾವಿರ ರೂಪಾಯಿ ಫಿಕ್ಸ್ ಮಾಡಿಕೊಟ್ರೆ ಒಳ್ಳೆಯದು. ಇಲ್ಲ ಅಂದರೆ ನಾವು ರಾಜ್ಯ ಮಟ್ಟದಲ್ಲಿ ಇನ್ನೂ ಉಗ್ರ ಹೋರಾಟನ ಮಾಡ್ತೀವಿ ಅಂತ ಈ ಮೂಲಕ ನಮ್ಮ ಮಾನ್ಯ ಮುಖ್ಯಮಂತ್ರಿಗಳಿಗೆ ಮತ್ತು ಸರ್ಕಾರಕ್ಕೆ ನಾವು ತಿಳಿಸೋಕ್ಕೆ ಇಷ್ಟಪಡ್ತಾ ಇದ್ದೀವಿ ಸರ್.